ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬೆಳಿಗ್ಗೆನೇ ನನ್ನ ಮನೆ ಹತ್ರ ಸನ್ರೈಸ್ ತುಂಬ ಚೆನ್ನಾಗಾಗುತ್ತೆ. ನಾನು ಸನ್ಸೆಟ್ ಅಂತೂ ನೋಡೋದಕ್ಕಾಗೋದಿಲ್ಲ, ಸನ್ರೈಸ್ ಅಂತೂ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದೆ. ಸೊ ಇವತ್ತು ಬೆಳಗ್ಗೆ ನನಗೆ ಯಾವುದೇ ವ್ಲಾಗ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗೆ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ನಾನು ಸನ್ರೈಸ್ದು ಒಂದು ಕ್ಯಾಪ್ಚರ್ ಆದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿನಿಮಮ್ ಏನಿಲ್ಲ ಅಂದ್ರೂ ಫಾರ್ಟಿ ಏಯ್ಟ್ ಮಿನಿಟ್ ಈ ಒಂದು ವಿಡಿಯೋನ ಹಾಗೇ ನಾನು ಕ್ಯಾಮ್ರಾ ಫಿಕ್ಸ್ ಮಾಡಿ ಬಿಟ್ಟಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಸನ್ರೈಸ್ ಆಗೋದು ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಅಲ್ಲಿ ಓಡಾಡ್ತಿರೋ ವೆಹಿಕಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಮತ್ತು ಪದೇ ಪದೇ ಬಂದು ನಾನು ಚೆಕ್ ಮಾಡ್ತಾಯಿದ್ದೆ ಕ್ಯಾಮ್ರಾ ಆಫ್ ಆಗಿದೆಯೋ ಏನೋ ಅಂತ ಹೇಳಿಬಿಟ್ಟು. ಯಾಕೆ ಅಂತಂದರೆ ಅಷ್ಟು ಚೆನ್ನಾಗೇ ಗೊತ್ತಾಗುತ್ತೆ ನಮ್ಮ ಮನೆ ಹತ್ರ ನಿಜವಾಗ್ಲೂ. ಅಷ್ಟು ಬೆಳ ಬೆಳಗ್ಗೆನೇ ಎಷ್ಟು ಬಿಸಿಲಿದೆ, ನಾನು ಸೆಕೆ ಹೊಡಿತಾ ಇದೆ, ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ. ಅಷ್ಟು ಅಂದರೆ ಅಷ್ಟು ಸೆಕೆ ಬರ್ತಾಯಿದೆ. ಸೊ ಎಷ್ಟಾಗುತ್ತೋ ಅಷ್ಟನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ನಾನು ಕೂಡ ತರಕಾರಿನ ಎಲ್ಲ ಹಚ್ಕೊಂಡು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸೊಪ್ಪು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಯಾಕೆಂದರೆ ನೈಟು ಹಾಗೆ ಹೂವು ತೊಗೊಂಡು ಬಂದಲ್ಲ, ಹಾಗೆ ಸೊಪ್ಪು ಕೂಡ ತೊಗೊಂಡು ಬಂದೆ, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಬಟ್ ಫ್ರೆಶ್ ಆಗಿತ್ತು, ಆಗ್ತಾನೆ ಕಿತ್ಕೊಂಡು ಬಂದಿರೋ ಥರ ಇತ್ತು. ಬಟ್ ಅದು ಕ್ಲೀನ್ ಮಾಡ್ಕೊಂಡು ಏನೂ ಬಂದಿರಲಿಲ್ಲ. ಬಟ್ ನನಗೆ ಎಮರ್ಜೆನ್ಸಿ ಬೇಕಿತ್ತು, ಚೆನ್ನಾಗಿತ್ತು ಅಂತ ನೋಡಿ ತೆತ್ಕೊಂಬಂದೆ. ಬಟ್ ಅದರಲ್ಲಿ ಎಷ್ಟು ಚೆನ್ನಾಗಿರೋದು ಸೊಪ್ಪು ಸಿಕ್ಕಿದೆಯೋ ಅದರ ಎರಡರಷ್ಟು ಕಸ ಸಿಕ್ಕಿದೆ. ಒಂದೊಂದು ಸಲ ಬೆಳೆದಿರೋರ ಹತ್ರ ತೊಗೊಂಡ್ರೆ ಈ ಥರ ಪ್ರಾಬ್ಲಮ್ಮು. ಎಲ್ಲೋ ಒಂದು ಕಡೆ ಹೋಗಿ ತರಕಾರಿ ಅಂಗಡಿಯಲ್ಲೋ ಎಲ್ಲೋ ಒಂದು ಕಡೆ ಹೋಗಿ ತೊಗೊಂಡು ಬಂದರೆ ಅದು ಬಾಡೋಗಿರುತ್ತೆ, ಇಲ್ಲಾಂದರೆ ಎಲ್ಲ ಒಳಗಡೆ ನೋಡೋಕೆ ಮೇಲ್ಗಡೆ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ಒಂಥರ ಎಲ್ಲ ಕಸಿ ಪಿಸಿ ಅನ್ನಿಸ್ತಿರುತ್ತೆ, ಆ ಥರ ಆಗಿರುತ್ತೆ. ಸೊ ಏನು ಅಡುಗೆ ತಿನ್ನಬೇಕಂತಲೇ ಗೊತ್ತಲ್ಲ. ಸಿಟಿಲಿರೋ ಜೀವನ ತುಂಬಾ ಕಷ್ಟ ಅನಿಸುತ್ತೆ. ಅವ್ರು ಎಷ್ಟಾದ್ರು ಲಕ್ಷಗಟ್ಟಲೆ ದುಡೀಲಿ, ಅದು ಬೇರೆ ಪ್ರಶ್ನೆ ಆಗಿರುತ್ತೆ. ಬಟ್ ಹಳ್ಳೀಲಿರೋರು ತುಂಬ ಅದೃಷ್ಟವಂತರು ಹೇಳ್ಬೇಕಂತಂದರೆ. ಆರಾಮಾಗಿ ಒಂದು ಒಳ್ಳೆ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇರ್ತಾರೆ. ಒಳ್ಳೆ ಆರೋಗ್ಯಕರವಾಗಿರುವಂತಹ ತರಕಾರಿಗಳು ಸಿಗುತ್ತೆ, ಎಲ್ಲನೂ ರಾ ಆಗೇ ಸಿಗ್ತಾ ಇರುತ್ತೆ ಅವರಿಗೆ. ಸೊ ಒಂದಷ್ಟು ಹೊಲ್ದಲ್ಲಿ ಜಾಗ ಇದ್ರೂ ಸಾಕು, ಒಂದಷ್ಟು ಬೀಜಗಳು ಹಾಕ್ಕೊಂಡ್ರೆ ಅದಾಗ ಅದೇ ಬೆಳ್ಕೊಂಡು ಬಿಡುತ್ತೆ. ಅವರು ಬೇರೆ ಬೆಳೆಗೆ ಹಾಕಿರೋಂತಹ ಗೊಬ್ಬರಕ್ಕೇ ನೀರಿಗೇ ಅದಾಗ ಅದು ಬೆಳ್ಕೊಂಡು ಬಿಡುತ್ತೆ. ಸೊ ಇಲ್ಲಿ ಸಿಟೀಲಿ ಎಲ್ಲೋ ಬೆಳೆದಿರ್ತಾರೆ, ಎಲ್ಲೋ ಮ ತೊಗೊಂಬರ್ತಾರೆ, ಮಾರ್ತಾರೆ. ಅದನ್ನು ತೊಗೊಂಡು ಬಂದು ನಾವು ಈ ಥರ ನೀಟಾಗಿ ಕ್ಲೀನ್ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಸೊ ಸೊಪ್ಪು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಎಲ್ಲನೂ ಒಟ್ಟಿಗೆ ಹಾಕಿ ಒಂದು ನಾನು ಒಂದು ಮೂರಿಂದ ನಾಲ್ಕು ವಿಷಲ್ ಹೊಡೆಸ್ಬಿಡ್ತೀನಿ, ಯಾಕಂದರೆ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವು ನವೀನ್ ಮನೇಲಿರೋದು ಏನಿದೆ ಕುಕ್ಕರ್, ನಮ್ಮ ಮನೇಲಿರುವಂತಹ ಕುಕ್ಕರು, ನವೀನ್ ಅವ್ರು ಬ್ಯಾಚುಲರ್ ಇದ್ದಾಗ ತೊಗೊಂಡು ಬಂದಿರೋಂತಹ ಕುಕ್ಕರ್ಗಳು. ಚಿಕ್ಕ ಚಿಕ್ಕ ವಿಷಲ್, ನಾನು ರೈಸ್ಗೆ ನಾಲ್ಕು ವಿಷಲ್ ಹೊಡೆಸ್ಬೇಕು, ಆ ಥರ ಆಗಿಬಿಡುತ್ತೆ. ಅದಾದಮೇಲೆ ಈಗ ರಾಯರಿಗೆ ಸಾಕು, ನನಗಿಷ್ಟು ಹೂವಾದರೆ ಸಾಕಾಗ್ಬಿಡುತ್ತೆ. ಅದು ಚಿಕ್ಕ ಫೋಟೋ ಅಲ್ವಾ ನಮ್ಮ ಮನೇಲಿರೋದು, ಸೊ ಸಾಕಷ್ಟು ಆಗಿಬಿಡುತ್ತೆ. ಸಾಕು ಅಂತ ಶಾವಂತಿಗೆ ಹೂವು ಒಂದು ಸ್ವಲ್ಪ ಒಂದು ಮೊಳಕ್ಕಿಂತ ಜಾಸ್ತಿ ಆಗುವಷ್ಟು ಕಟ್ಕೊಂಡೆ ಅಷ್ಟೇ. ಅದಾದಮೇಲೆ ಇಲ್ಲಿ ರೋಜಾ ಹೂವು ಕೂಡ ಇತ್ತು. ರೋಜಾ ಹೂವು ಕೂಡ ಅದು ಸ್ವಲ್ಪ ಜಾಸ್ತಿ ಇತ್ತು, ಅಲ್ಲೇ ದಳ ಉದುರ್ತಾ ಇತ್ತು, ಆ ಥರ ಆಗಿತ್ತು ಅಲ್ಲೇ. ಸೊ ನೈಟ್ ನಾನು ನೋಡಲಿಲ್ಲ ಯಾವುದು ಸಿಕ್ತು ಅಂತ ಎತ್ಕೊಂಡು ಬಂದುಬಿಟ್ಟೆ. ಸೊ ಅದಾದ್ರೂ ಅಷ್ಟೇ ಅಷ್ಟೇ ತೊಳ್ಕೊಂಡಿದ್ದು. ಸೊ ನಮ್ಮ ಮನೆ ಬಾಗಿಲಲ್ಲಿ ಸ್ವಲ್ಪ ಕಮ್ಮಿನೇ ಜಾಗ ಇದೆ ಓಡಾಡಲಿಕ್ಕೆ, ಅಂದರೆ ಬಾಗಿಲು ದಾಟಲಿ ಮನೆ ಒಳಗಡೆ ಬರಲಿಕ್ಕೆ, ಕಾಂಪೌಂಡ್ ಒಳಗಡೆ ತುಂಬ ಜಾಗ ಇದೆ, ಬಟ್ ಬಾಗಿಲು ದಾಟಿ ಒಳಗಡೆ ಬರ್ಲಿಕ್ಕೆ ಸ್ವಲ್ಪ ಇದೆ. ಸೊ ಅಲ್ಲಿ ಎಷ್ಟಾಗುತ್ತೋ ಅಷ್ಟಕ್ಕೆ ನಾನು ರಂಗೋಲಿನ ಹಾಕ್ತೀನಿ.
ನಾನು ಡೋರ್ ಕ್ಲೋಸ್ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಗಾಯಸ್.
ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಟೆರೇಸ್ ಬಾತ್ರೂಮ್ ಬಂದು ಮನೇಲಿ ಯಾರು ಇರಲಿಲ್ಲ, ನಾನು ಮಾಡ್ಕೊಂಡು ಹೋಗಲಿಲ್ಲ.
ಹೊರಗಡೆ ನೋಡಿದ್ರೆ ಫುಲ್ಲು ಮಳೆ ಬರ್ತಾ ಇದೆ. ನಾನು ಗಮನನೇ ಕೊಟ್ಟಿಲ್ಲ ಹೊರಗಡೆ ಮಳೆ ಬರ್ತಿದೆ ಅಂತಲೇ ನಾನು ನೋಡೋದಕ್ಕೆ ಹೋಗಿಲ್ಲ. ನಿಜವಾಗ್ಲೂ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂದರೆ, ಇದು ಫುಲ್ ಕಂಪ್ಲೀಟ್ ಆಗಲಿ ಗಾಯಸ್, ತೋರಿಸ್ತೀನಿ ನಿಮಗೆ. ಅವ್ರು ಜಸ್ಟ್ ಸ್ಯಾರಿ ಫೋಟೋ ಕಳಿಸಿ ಪೀಸ್ ಮಾತ್ರ ಕಳಿಸ್ಕೊಟ್ಟಿದ್ರು. ರೆಡ್ಡು ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡಿರೋ ಅಂಥದ್ದು. ಸೊ ಫುಲ್ ಕಂಪ್ಲೀಟ್ ಆಗಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಫುಲ್ ನೀರು ಹರ್ಕೊಂಡು ಹೋಗ್ತಾ ಇದೆ, ಅಷ್ಟು ಜೋರಾಗಿ ಮಳೆ ಬರ್ತಾ. ಆ್ಯಕ್ಚುಲಿ ಇದೊಂದು ಆಲೇ ಒಂದು ಟ್ವೆಂಟಿ ಮಿನಿಟ್ಸ್ ಬ್ಯಾಕಿಂದನೂ ಬರ್ತಾ ಇದೆ. ನಾನು ನೋಡಿದ್ರೆ ಇವಾಗ ನೋಡ್ತಾ ಇದ್ದೀನಿ ಏನು ಸೌಂಡ್ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು. ಫುಲ್ ಮಳೆ. ಅದು ನಮ್ಮ ಬಿಲ್ಡಿಂಗ್, ಬಟ್ ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ, ಅದೇನು ಒಣಗಾಕಿದ ಎತ್ತಿದನೋ ಇಲ್ಲೋ ಗೊತ್ತಿಲ್ಲ ಗಾಯ್ಸ್ ನನ್ನ ತಮ್ಮ. ಇದು ದಾರ ಕಟ್ಟಾಗಿದೆ. ಸೊ ತುಂಬ ಜನ ದಾರ ಕಟ್ಟಾಗುತ್ತೆ ಕಟ್ಟಾಗುತ್ತೆ ಅಂತ ಹೇಳ್ತೀರ. ಜರಿ ಇಲ್ಲಿ ನೋಡಿ, ಇದು ಇಷ್ಟು ಟೈಟಾಗಿ ಹಿಂಗೆ ಎಳೆದ್ರೆ ಬರ್ತಾ ಇಲ್ಲ, ಅಷ್ಟು ಟೈಟಾಗಿದೆ. ಸೊ ಇಲ್ಲಿ ಈ ಥರ ಉಲ್ಟಾ ಸಿಗ ಈ ಥರ ಬಂದು ಈ ಈ ಥರ ಬಂದು ಈ ಥರ ರೋಲ್ ಆಗಿರುತ್ತೆ, ಅವಾಗೂ ಸಿಗಾಕೊಳ್ಳುತ್ತೆ. ಇಲ್ಲಾಂದರೆ ಈ ಥರ ತಗ್ಲಾಕೊಂಡಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಗಂಟು ಬಿದ್ದಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ತಗ್ಲಾಕೊಂಡಿರುತ್ತೆ, ಆವಾಗ ಕೂಡ ಈ ಥರ ಪ್ರಾಬ್ಲಮ್ ಆಗುತ್ತೆ. ಒಂಚೂರು ನೋಡಿಕೊಂಡು ಬಿಡಿಸ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಬಂದ್ಬಿಡುತ್ತೆ ಅಷ್ಟೇ. ನೋಡಿ ಇವಾಗ ಬರ್ತಾ ಇದೆ. ದಾರ ಹಾಕಿದ್ದೀನಿ. ಇವಾಗ ಒಂದು ಟ್ವೆಂಟಿ ಇಲ್ಲ ಟ್ವೆಂಟಿ ಫೈವ್ ಸ್ಟಿಚಸ್ನ ಹಿಂದೆ ಓಡಿಸ್ಬಿಡ್ತೀನಿ ನಾನು, ಯಾಕಂದರೆ ಕಟ್ಟಾಗಿರುತ್ತೆ ಅಲ್ವಾ, ಅದಾಗದೇ ರನ್ ಆಗಿಬಿಟ್ಟಿರುತ್ತೆ. ಸೊ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಈ ಥರ ವೈಟ್ ದಾರ ಬಂದುಬಿಟ್ಟಿರುತ್ತೆ. ಸೊ ಅಷ್ಟೊಂದು ಫಿನಿಶಿಂಗ್ ಕೂಡ ಅನಿಸಲ್ಲ. ಅದಕ್ಕೋಸ್ಕರ ನಾನು ಹಿಂದಕ್ಕೆ ಒಂದು ಟ್ವೆಂಟಿ ಫೈವ್ ಇಲ್ಲ ಫಿಫ್ಟಿ ಸ್ಟಿಚ್ ಹಿಂದೆ ಓಡಿಸ್ಬಿಟ್ಟು ಮತ್ತೆ ರನ್ ಕೊಡ್ತೀನಿ. ಮಳೆ ಏನು ಇನ್ನೂ ಬರ್ತಾ ಬರ್ತಾ ಜೋರಾಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಹೆಂಗೆ ಗಾಳಿ ಬೀಸ್ತಿದೆ ಅಲ್ಲಿ ಮರ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ ಎಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ ಅಂತ.
ಒಳಗಡೆ ಬರುತ್ತೆ ನೀರೆಲ್ಲ. ಗಾಯ್ಸ್, ಇದು ಡಿಸೈನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಜಸ್ಟ್ ಸ್ಯಾರಿ ಕೂಡ ಇದೇ ಥರ ಗ್ರೀನ್ ಕಲರು, ಬಟ್ ಸ್ಯಾರಿಲಿ ರೆಡ್ ಮತ್ತು ಬ್ಲೂ ಕಲರ್ ಬುಟ್ಟಾಸ್ ಬಂದಿದೆ. ಬ್ಲೂ ಅಷ್ಟೊಂದು ಮ್ಯಾಚ್ ಆಗಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಗೋಲ್ಡ್ ಮತ್ತು ರೆಡ್ನ ಯೂಸ್ ಮಾಡಿ ಮಾಡಿರೋವಂಥದ್ದು. ಸ್ವಲ್ಪ ಗೋಲ್ಡ್ ಜಾಸ್ತಿನೇ ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊ ಫಿನಿಶಿಂಗ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಏನು ಗೊತ್ತಾ, ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ರೆ ಡಿಸೈನ್ಗಳು ಎಷ್ಟೇ ಸಿಂಪಲ್ ಇದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ಡಿಸೈನ್ ನಾನು ಇನ್ನೊಬ್ರಿಗೆ ಹಾಕಿ ಕೊಟ್ಟಿದ್ದೀನಿ, ಅವ್ರಿಗೆ ಅಷ್ಟೊಂದು ಲೈಕ್ ಆಗಿಲ್ಲ. ಅದು ಓನಾಗಿ ಇದೇ ಥರ ಹಾಕಬೇಕಾದ್ರೆ ಅದನ್ನು ನೋಡಿ ಅವ್ರು ಸೆಲೆಕ್ಟ್ ಮಾಡಿ ಹೋಗಿದ್ದು, ಚೆನ್ನಾಗಿದೆ ಅಕ್ಕ ಇದೇನೇ ಹಾಕಿ ಅಂತ. ಬಟ್ ಅವರು ಕಲರ್ ಸ್ಯಾರಿ ಕಲರ್ ಕಾಂಬಿನೇಷನ್ ಅಷ್ಟೊಂದು ಚೆನ್ನಾಗಿಲ್ಲ, ಕಲರ್ ಅಷ್ಟೊಂದು ಚೆನ್ನಾಗಿ ಕೂಡ ಕಾಣಿಸ್ತಾ ಇರಲಿಲ್ಲ ಅವರು. ಮತ್ತೆ ಅದು ವರ್ಕ್ ಆದ್ಮೇಲೆ ಅಷ್ಟೊಂದು ಲೈಕ್ ಮಾಡಲಿಲ್ಲ ಅವರು. ಸೊ ಆ ಥರ ಇರುತ್ತೆ. ಇದು ನೋಡ್ತಾ ಇರ್ಬೋದು, ಸ್ಯಾರಿನೂ ಗ್ರೀನ್ ಕಲರು, ಬ್ಲೌಸ್ ಕೂಡ ಗ್ರೀನ್ ಕಲರೇ ಕೊಟ್ಟಿದ್ದಾರೆ ಅವರು. ಬಟ್ ವರ್ಕ್ ಮಾತ್ರ ರೆಡ್ಡು ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡಿರೋವಂಥದ್ದು. ಇಲ್ಲಿ ನಾನು ಬುಟ್ಟನೂ ರೆಡ್ಡು ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ಜಾಸ್ತಿ ರೆಡ್ಡೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಇಲ್ಲಿ ಔಟ್ಲೈನು ಇಲ್ಲಿ ಫ್ಲವರ್ಸ್ಗೆ ಮಾತ್ರ ನಾನು ರೆಡ್ನ ಕೊಟ್ಟಿದ್ದೀನಿ, ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಸಹ ರೆಡ್ ಕೊಟ್ಟಿಲ್ಲ. ಇಲ್ಲಿ ಇನ್ನೊಂದು ಸ್ಲೀವ್ಸ್ ರನ್ ಆಗ್ತಾ ಇದೆ. ಇಲ್ಲಿ ನೋಡಿ, ಇದು ನಿಮಗೆ ಡಿಸೈನು ಸೇಲಿಂಗ್ಸ್ ಕೂಡ ಅವೈಲಬಲ್ ಇದೆ, ನೀವು ಬೇಕು ಅಂದರೆ ಬೈ ಮಾಡ್ಬೋದು. ಇದು ಚಿಕ್ಕ ಮಷಿನ್ಗೂ ಅವೈಲಬಲ್ ಇದೆ, ಬಿಗ್ ಮಷಿನ್ಗೂ ಸಹ ಅವೈಲಬಲ್ ಇದೆ. ಇಲ್ಲಿ ಇನ್ನೊಂದು ಸ್ಲೀವ್ಸ್ ರನ್ ಆಗ್ತಾ ಇದೆ. ಇದು ಕಂಪ್ಲೀಟ್ ಆಗಲಿ, ನಾನು ನಿಮಗೆ ಡಿಸೈನ್ ಫುಲ್ ಆಮೇಲೆ ತೋರಿಸ್ತೀನಿ. ನೀವೇನಾದರೂ ಇದನ್ನ ವರ್ಕ್ ಮಾಡಿಸ್ಬೇಕು ಅನ್ನೋದಾದರೆ ಫೋ ಪೋಸ್ಟು ಮತ್ತು ಕೊರಿಯರ್ ಎರಡು ಕೂಡ ಅವೈಲಬಲ್ ಇರುತ್ತೆ. ನೀವು ವರ್ಕ್ ಬೇಕು ಅಂದ್ರೂ ಸಹ ಮಾಡಿಸ್ಕೊಳ್ಬೋದು. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಈ ಒಂದು ವರ್ಕು. ನೀವು ಬೇಕು ಅಂದರೆ ವರ್ಕ್ ಮಾಡಿಸ್ಕೊಳ್ಬೋದು, ಇಲ್ಲ ನಮ್ಮ ಹತ್ರ ಮಷಿನ್ ಇದೆ ಅನ್ನೋದಾದರೆ ನೀವು ಬೈ ಮಾಡ್ಬೋದು. ಗೈಸ್, ಇದು ಬಂದು ನಿನ್ನೆ ಹಾಕಿರುವಂತಹ ಡಿಸೈನು. ನಿನ್ನೆ ನಾನು ತೋರಿಸಿದ್ದೀನಿ ವರ್ಕ್ ಮಾಡಬೇಕಾದ್ರೆ ಮಷಿನ್ ಮೇಲೆ ಇರೋ ಥರನೇ ಹಂಗೇನೆ ತೋರಿಸಿದ್ದೆ ನಾನು. ಜಸ್ಟ್ ಇಲ್ಲೊಂದು ಸ್ಟೋನ್ ಕೊಟ್ಟಿದ್ದೀನಿ ಅಷ್ಟೇ. ಇಲ್ಲಿ ಮೂರು ಕಲರಲ್ಲಿ ಮಾಡಿರೋವಂಥದ್ದು, ವೈಟ್, ಗ್ರೀನು ಹಾಗೆ ಗೋಲ್ಡ್ ಕಲರ್ ಯೂಸ್ ಮಾಡಿ ಮಾಡಿರೋವಂಥದ್ದು. ಇದು ಸ್ಲೀವ್ಸು ಈ ಥರ ಕಲರ್ ಕಾಂಬಿನೇಷನ್ ಬರುತ್ತೆ. ಸ್ಯಾರಿ ಬಂದ್ಬಿಟ್ಟು ಮರೂನು ಮತ್ತು ವೈಟ್ ಮಿಕ್ಸ್ ಆಗಿ ಬಂದಿರೋವಂಥದ್ದು ಈ ಥರ ಬಂದಿದೆ. ನಿನ್ನೆ ಹಾಕಿರೋಂತಹ ವಿಡಿಯೋದಲ್ಲಿ ಆಲ್ರೆಡಿ ನೋಡಿರ್ತೀರಾ ನೀವು ಡಿಸೈನ್ನ. ಇದು ಫುಲ್ ಕಂಪ್ಲೀಟಾಗಿ ವರ್ಕು ಕಂಪ್ಲೀಟ್ ಆದಮೇಲೆ ತೋರಿಸಿರೋದು. ಪಕ್ಕದಲ್ಲಿ ವೈಂಡಿಂಗ್ ಶಾಪಲ್ಲಿ ಏನೋ ಕೆಲಸ ಮಾಡ್ತಿದ್ರೆ ಹೆವಿ ಸೌಂಡ್ ಇದೆ, ಸೌಂಡನ್ನ ಇಗ್ನೋರ್ ಮಾಡಿ ಕಂಪ್ಲೀಟಾಗಿ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಸುಮಾರಷ್ಟು ಜನ ನನ್ನ ಪ್ರೈಸ್ ಎಲ್ಲನೂ ಸಹ ಹೇಳಿರ್ತೀನಿ, ಸ್ಕ್ರೀನ್ಶಾಟ್ ತೆಗೆದು ನನಗೆ ನಾನು ಹಾಕಿರೋ ವೀಡಿಯೋ ನನ್ನ ಫೋಟೋ ನನಗೆ ಕಳಿಸ್ಬಿಟ್ಟು ಪ್ರೈಸ್ ಎಷ್ಟು ಅಂತ ಕೇಳ್ತೀರಾ. ಕಂಪ್ಲೀಟಾಗಿ ವಿಡಿಯೋ ನೋಡಿಬಿಟ್ಟು ನೀವು ಕಾಲ್ ಆದರೂ ಮಾಡಿ ಅಥವಾ ಮೆಸೇಜ್ ಆದರೂ ಮಾಡಿ. ಈ ಡಿಸೈನ್ಗೆ ಬಂದುಬಿಟ್ಟು ನಾನು ಸೆವೆನ್ ಹಂಡ್ರೆಡ್ ರುಪೀಸ್ನ ತಗೊಂಡಿರೋದು. ಬ್ಯಾಕು ಎಲ್ಲ ಬುಟ್ಟ ಬೇಕು, ಸ್ವಲ್ಪ ಚೆನ್ನಾಗಿ ಬೇಕು ಅಂದರೆ ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ವರೆಗೂ ಸಹ ಆಗುತ್ತೆ. ಈ ಥರ ಬಂದಿದೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಹೇಳಿದ್ವಿ ಅಲ್ವಾ, ಸ್ಯಾರಿ ಹೆಂಗಾದರೂ ಇರಲಿ, ಬಟ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಫ್ರಂಟಲ್ಲಿ, ಇದು ಫ್ರಂಟು, ಇದು ಇವ್ರದ್ದು ಇದೊಂದನೇ ರೆಡಿ ಆಗಿರೋದು. ಫಸ್ಟು ಇವ್ರದ್ದು ರೆಡಿ ಮಾಡಿ ಕಳಿಸ್ಕೊಡ್ಬೇಕು. ಇವ್ರದ್ದು ಮಡಿವಾಳದಿಂದ ಕಳಿಸ್ಕೊಟ್ಟಿದ್ದಾರೆ, ಸೊ ಅದಕ್ಕೆ ಕಳಿಸ್ಕೊಡ್ಬೇಕು. ನನಗೆ ಸ್ಲೀವ್ಸು ಕಲರ್ ತುಂಬ ಇಷ್ಟ ಆಯಿತು ನನಗೆ. ಅದೇ ಸ್ಲೀವ್ಸ್ ಪ್ಯಾಟ್ರನ್ ಈ ಥರ ಬುಟ್ಟ ಬಂದಿರೋದು ನನಗೆ ತುಂಬಾ ಇಷ್ಟ ಆಯಿತು ನನಗೆ. ಈ ಥರ ಬಂದಿದೆ, ಅಂದರೆ ಡಬಲ್ ಫ್ಲವರಲ್ಲಿ ಬಂದಿದೆ ಕಾಂಬಿನೇಷನ್. ಒಂದು ರೌಂಡ್ ಫ್ಲವರ್ ಬಂದಿದೆ, ಇದು ಹಾಫ್ ಫ್ಲವರಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇನ್ನೊಂದು ಬಂದ್ಬಿಟ್ಟು ಇದೊಂದು ಬ್ರೈಡಲ್ ಬ್ರೈಡ್ದು, ಇದು ಸಿಂಪಲ್ ಆಗಿರಲಿ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿದ್ರು. ಇದು ಅವರೇ ಓನಾಗಿ ಡಿಸೈನ್ ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿದ್ರು. ಬಟ್ ಅವ್ರದ್ದು ಗ್ರೀನು ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ರೆಡ್ ಬ್ಲೌಸ್ಗೆ ಮಾಡಿರೋವಂಥದ್ದು ಡಿಸೈನು. ಸೊ ಅವ್ರು ಇದೇ ಥರ ಕೇಳಿದರು, ಇದೇ ಥರನೇ ಮಾಡಿದ್ದೀನಿ. ಹಾಗೆ ಇಲ್ಲಿ ಇದು ನಾನು ಮಿಸ್ ಆಗಿಬಿಟ್ಟು ಮತ್ತೆ ಇಷ್ಟಕ್ಕೆ ಮಾಡಿಸಿದ್ದೀನಿ ಅಷ್ಟೇ ನಾನು. ಈ ಥರ ಬಂದಿದೆ ಇದು. ಇದಕ್ಕೆ ಬೀಡ್ ಎಕ್ಸ್ಟ್ರಾ ಬೀಡನ್ನ ಆ್ಯಡ್ ಮಾಡಿಸಿದ್ದೀನಿ. ಏನು ಗೊತ್ತಾ, ಈ ಥರ ಶುಗರ್ ಬೀಡ್ಸ್ನ ಆ್ಯಡ್ ಮಾಡಿಸ್ಬೋದಿತ್ತು, ಬಟ್ ಬ್ಲೌಸ್ ಲೆಂತ್ ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಸಿಲ್ಲ ಅಷ್ಟೇ. ಸೊ ಹಾಗೆ ಸಪ್ರೇಟ್ ಬೀಡನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಈ ಥರ ಬಂದಿದೆ ಹ್ಯಾಂಡ್ ವರ್ಕ್ ಬ್ಲೌಸು. ಸೊ ಇದು ಸ್ಲೀವ್ಸಿಗೆ ಬಂದಿರೋವಂಥದ್ದು. ಇಲ್ಲಿ ಬಾರ್ಡ್ರ್ ಬರುತ್ತೆ, ಬಾರ್ಡ್ರ್ ಬಿಟ್ಟು ಮೇಲ್ಗಡೆ ವರ್ಕ್ ಬಂದಿದೆ. ವರ್ಕು ತುಂಬಾ ಚೆನ್ನಾಗಿದೆ. ನಿಮ್ಗೆ ಹ್ಯಾಂಡ್ ವರ್ಕ್ ಪ್ರೈಸ್ ಬೇಕು ಅಂದರೆ ಇದು ನೀವು ಸ್ಕ್ರೀನ್ಶಾಟ್ ತೆಗೆದು ನನಗೆ ಡಿ ಎಮ್ ಮಾಡಿ ವಾಟ್ಸಪ್ಪಲ್ಲಾಗಿರ್ಬೋದು, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು ನೀವು. ಇನ್ಸ್ಟಾಗ್ರಾಮ್ I ಡಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಈ ಥರ ಬಂದಿದೆ. ಸ್ಯಾರಿ ಕಲರ್ ಬಂದ್ಬಿಟ್ಟು ಈ ಥರ ಮಿಕ್ಸ್ ಇದೆ ಇದು, ಮತ್ತು ಈ ಥರ ಲೈಟ್ ಕಲರ್ ಎರಡೂ ಸೇರಿ ಮಿಕ್ಸಲ್ಲಿ ಬಂದಿರೋಂಥದ್ದು. ಈ ಥರ ಲೈಟ್ ಕಲರು ಇದೆ ಮತ್ತು ಈ ಥರ ಮೆಹಂದಿ ಲೈಟ್ ಮೆಹಂದಿ ಗ್ರೀನ್ ಕಲರಲ್ಲಿ ಬಂದಿರೋದು. ಬಟ್ ಇವಾಗೆಲ್ಲ ಟಿಶ್ಯೂ ಸ್ಯಾರಿ ಬರುತ್ತಲ್ಲ, ಸೊ ಆ ಥರ ಸ್ಯಾರಿನಲ್ಲಿ ಬಂದಿರೋದು ಇದು. ಇದು ಬ್ಯಾಕ್ ಸೈಡ್ ಬಂದ್ಬಿಟ್ಟು ಬ್ಯಾಕ್ ನೆಕ್ ಬಂದ್ಬಿಟ್ಟು ಈ ಥರ ಬಂದಿರೋದು. ಏನು ಗೊತ್ತಾ, ಈ ಥರದ್ದೊಂದು ಈ ಥರ ಬಾರ್ಡ್ರ್ ಕಲರ್ ಒಂದು ಪ್ಲೈನ್ ಪೀಸ್ ತೊಗೊಂಡು ವರ್ಕ್ ಮಾಡಿಸಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಅವರು ಕೇಳೋ ಸಿಚುವೇಶನಲ್ಲಿ ಇಲ್ಲ. ಸೊ ಅವ್ರು ಏನು ಕೇಳ್ತಾರೋ ಆ ಡಿಸೈನ್ನ ಮಾಡಿ ಕೊಡಬೇಕಾಗತ್ತೆ ಅಷ್ಟೇ ನಾವು ಆ ಥರ ಇದ್ದಾಗ. ಈ ಥರ ಔಟ್ಲೈನ್ ಇಲ್ಲ ಆ್ಯಕ್ಚುಲಾಗಿ ಡಿಸೈನ್ಗೆ, ಬಟ್ ನಾನು ಔಟ್ಲೈನ್ ಕೊಡಿಸಿದ್ದೀನಿ. ಯಾಕೆ ಅಂತಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅದು ಎಕ್ಸ್ಟ್ರಾ ಲುಕ್ಕೇ ಚೇಂಜ್ ಆಗುತ್ತೆ ಅದು. ಸ್ವಲ್ಪ ಕಲರ್ ಕಾಂಬಿನೇಷನ್ ಡಾರ್ಕಲ್ಲಿದ್ದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ನಾವು ಒಂದು ಎಕ್ಸ್ಟ್ರಾ ವರ್ಕ್ ಮಾಡಿಸಿದ್ದೀನಿ, ಅದನ್ನು ನಿಮಗೆ ಆ್ಯಡ್ ಮಾಡ್ತೀನಿ ನೋಡಿ, ಅದು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಡೋರಿ ಕೂಡ ಈ ಥರ ಬರುತ್ತೆ.
ಡೋರಿನೂ ಕೂಡ ಮಾಡಿದ್ದೀವಿ. ಹಾಗೆ ಇಲ್ಲಿ ಇದಕ್ಕೆ ಮಾತ್ರ ಔಟ್ಲೈನ್ ಮಾತ್ರ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ಅಷ್ಟೇ, ಇಲ್ಲ ಅಂತಂದರೆ ಅಷ್ಟೊಂದು ಲುಕ್ ವೈಸ್ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಔಟ್ಲೈನ್ ಕೊಟ್ಟಿದ್ದೀನಿ ಅಷ್ಟೇ. ನಿಮ್ಗೆ ಏನಾದರೂ ಪ್ರೈಸ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡಿ ಪ್ರೈಸ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಇದು ಇವಾಗ ಇಸ್ಕೊಂಡು ಹೋಗ್ತಾರೆ, ಅದಕ್ಕೆ ವೀಡಿಯೋನ ಮಾಡ್ಕೊಂಡು ಅಷ್ಟೇ. ಯಾಕಂದರೆ ಸುಮಾರಷ್ಟು ಹಬ್ಬದಲ್ಲಿ ಎಲ್ಲ ಒಂದೊಂದು ಸಹ ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ಆ ಥರ ಆಗಿಬಿಟ್ಟಿದೆ. ಇದು ಸ್ಲೀವ್ಸು ಕಂಪ್ಲೀಟ್ ಆಯಿತು. ಇವಾಗ ಬ್ಯಾಕ್ ಸೈಡು ಆಗ್ತಾ ಇದೆ, ಬ್ಯಾಕ್ ನೆಕ್ಕು. ಇವ್ರದ್ದು ಇನ್ನೊಂದಿದೆ, ಇವತ್ತು ಎಷ್ಟೊತ್ತಿದ್ರೂ ಕಳಿಸ್ಕೊಡ್ಲೇಬೇಕು ಇವತ್ತು, ಯಾಕಂದರೆ ಅರ್ಜೆಂಟ್ ಇದೆ ಅಂತ ಪಾಪ ನಾವು ಊರಿಗೆ ಹೋದಾಗ್ಲೇ ಮೆಸೇಜ್ ಮಾಡಿದ್ರು, ಅದಕ್ಕೋಸ್ಕರ ಇವತ್ತು ಕಳಿಸ್ಕೊಡ್ಬೇಕು. ಆದರೆ ನವೀನ್ ಅವರು ಸ್ವಲ್ಪ ಅಲ್ಲಿ ಕೆಲಸ ಇದೆ ಹೋಗ್ಬೇಕು ಅಂತಿದ್ರು, ಹೋದರೆ ತೊಗೊಂಡು ಹೋಗ್ತಾರೆ, ಇಲ್ಲ ಅಂತಂದರೆ ಪೋಸ್ಟು ಅಥವಾ ಕೊರಿಯರು ಮಾಡಬೇಕು. ನನ್ನ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ಇದು.
ಅದಾದಮೇಲೆ ಇದೊಂದು ನೆಟ್ಗೆ ನೆಟ್ನ ಹಾಕಿಬಿಟ್ಟು ಸ್ಲೀವ್ಸ್ಗೆ ವರ್ಕ್ ಮಾಡ್ತಾ ಇರೋದು. ಇದು ಬಂದುಬಿಟ್ಟು ಸೇಮ್ ಅದೇನು ಹ್ಯಾಂಡ್ ವರ್ಕ್ ತೋರಿಸಿದ್ನಲ್ಲ ಅದೇ ಮದುವೆ ಹುಡುಗಿದು ಇದು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಕಲರ್ ಕಾಂಬಿನೇಷನ್ ನನಗೆ ಪರ್ಸ್ನಲ್ಲಾಗಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಹೇಳಬೇಕು ಅಂತಂದರೆ. ಯಾಕೆ ಅಂತಂದರೆ ಆಲ್ಮೋಸ್ಟು ಟಿಶ್ಯೂನಲ್ಲಿನೇ ತುಂಬ ಅವ್ರ ಕಲೆಕ್ಷನ್ಸ್ ತೊಗೊಂಡಿರೋದು ಸ್ಯಾರಿಗಳಲ್ಲಿ. ಅದರಲ್ಲಿ ಇದು ಕೂಡ ಒಂದು. ಇದು ರಿಸೆಪ್ಷನ್ಗೆ ಅಂತ ಹೇಳಿದ್ರು, ಅಂದರೆ ಮಾರ್ನಿಂಗು ಅಥವಾ ನೈಟೋ ಗೊತ್ತಿಲ್ಲ. ಸೊ ಆ ಹುಡುಗಿ ನನಗೆ ಇದೇ ಥರ ಬೇಕು ಅಕ್ಕ, ನೆಟ್ಟೆಡ್ ಹಾಕ್ಬಿಟ್ಟು ಅಂತ ಕೇಳ್ತು. ಸೊ ಅದಕ್ಕೋಸ್ಕರ ನಾನು ಮಷಿನ್ ವರ್ಕಲ್ಲೇ ನೆಟ್ಟೆಡ್ನ ಹಾಕ್ಬಿಟ್ಟು ವರ್ಕ್ನ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಇದು ಗೊತ್ತಾಗುತ್ತೆ ನಿಮಗೆ ಯಾವ ಥರ ಫಿನಿಶಿಂಗ್ ಬರುತ್ತೆ ಅಂತ ಹೇಳಿಬಿಟ್ಟು. ಹಾಂ, ಸೊ ಹೇಳ್ತಾರೆ ಕೆಲವೊಬ್ರು ಅದನ್ನ ಫಿಟ್ ಮಾಡಿಬಿಟ್ರೆ ಅದೇ ಓಡುತ್ತೆ ಅಲ್ವಾ ಅಂತ. ಬಟ್ ಅದರಲ್ಲಿ ಅದು ಎಷ್ಟು ಮಷಿನ್ ಕೆಲಸ ಮಾಡುತ್ತೋ ನಮ್ಮದು ಕೂಡ ಅಷ್ಟೇ ಕೆಲಸ ಇರುತ್ತೆ. ಟ್ರಿಮ್ಮಿಂಗ್ ಆಗಿರ್ಬೋದು, ಅದಕ್ಕೆ extra work stone chain ball chain ಹಾಕೋದಾಗಿರ್ಬೋದು, ಎಲ್ಲನೂ ಸಹ ಅದು ಎಕ್ಸ್ಟ್ರಾ ವರ್ಕ್ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ನೆಟ್ಟೆಲ್ಲ ಕಂಪ್ಲೀಟ್ ಆದಮೇಲೆ ಇದನ್ನು ನಾನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕಟ್ ಮಾಡ್ಕೊಳ್ಬೇಕಾದ್ರೂ ಅಷ್ಟೇ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಹಾಗೆ ನೆಟ್ನ ಸೆಲೆಕ್ಷನ್ ಮಾಡ್ಕೊಬೇಕಾದ್ರೂ ಅಷ್ಟೇ, ನೀವು ತರಬೇಕಾದ್ರೆ ಮಾರ್ಕೆಟಿಂದ ಸ್ವಲ್ಪ ರಫ್ ಆ್ಯಂಡ್ ಸ್ವಲ್ಪ ರಫ್ ಇರಬೇಕು, ಹಾಗೆ ಕ್ವಾಲಿಟಿ ಕೂಡ ಇರಬೇಕು. ನಾನು ಕೆಲವೊಂದು ಸರಿ ತುಂಬ ಸ್ಮೂತಾಗಿರೋದನ್ನ ನೆಟ್ಟು ತಂದಿದ್ದೆ ಸ್ಟಾರ್ಟಿಂಗಲ್ಲಿ, ಬಟ್ ಅದು ತುಂಬ ಸ್ಮೂತ್ ಆಯಿತು. ನಾನು ಡಬಲ್ ಫೋಲ್ಡಲ್ಲ ನಾವು ಮೂರು ಪದ್ರ ಹಾಕಿದ್ರೂ ತುಂಬ ಸ್ಮೂತ್ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನಾನು ಸ್ವಲ್ಪ ರಫ್ ಸ್ವಲ್ಪ ರಫ್ ಇದೆ, ಹಾಗೆ ನೋಡೋಕ್ಕೆ ನಮಗೆ ಸ್ವಲ್ಪ ನಮಗೆ ಫೀಲ್ ಆಗಬೇಕದು ಕ್ವಾಲಿಟಿ ಚೆನ್ನಾಗಿದೆ ಅನ್ನೋ ಥರ. ಸೊ ಆ ಥರದನ್ನ ತೊಗೊಂಡು ಬರಬೇಕು. ಇದು ಕಟ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನನಗಿಲ್ಲಿ ವೀಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇಲ್ಲ. ಸೊ ನವೀನ್ ಅವ್ರ ಹತ್ರನೇ ಸ್ವಲ್ಪ ಕೇಳಿ ವೀಡಿಯೋನ ಮಾಡಿಸ್ಕೊತಾ ಇದ್ದೀನಿ ಅಷ್ಟೇ.
ಇದು ನೋಡ್ತಾ ಇರ್ಬೋದು, ಈಗ ನೆಟ್ಟೆಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ವರ್ಕ್ ಬರುತ್ತೆ. ಇದು ನೋಡ್ತಾ ಇರ್ಬೋದು, ಇನ್ನು one hour forty six minutes ಇದೆ. ಇದು ನಾರ್ಮಲಾಗಿ ಒಂದು ಮುಕ್ಕಾಲು ಟೂ ಅವರ್ಸ್ ಲೆಕ್ಕ ಬರುತ್ತೆ ನಮಗೆ ನೆಟ್ಟೆಡ್ ಆ್ಯಡ್ ಮಾಡೋದ್ರಿಂದ ಹಿಡ್ದು ಕಟ್ ಮಾಡೋದ್ರ, ಬಟ್ ಅದೇ ಒಂದು ಹಾಫ್ ಆನ್ ಅವರ್ ನಮಗೆ ಆಗಿಬಿಡುತ್ತೆ.
ನನಗೆ ಹೇಳ್ತಿರ್ತೀಯಲ್ಲ ಒಂದೊಂದ್ಸಲಿ, ಎಲ್ಲ ಹಂಗಂಗೆ ಬಿಟ್ಟಿರ್ತೀಯ, ಕಣ್ ಕಾಣಲ್ಲ ಅಂತ. ಈ ಡಿಸೈನ್ ಬಂದ್ಬಿಟ್ಟು ಎರಡೂವರೆ ಸಾವಿರ ವಿತ್ ಲಟ್ಕನ್ ಆದರೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇದು ಮದುವೆ ಹುಡುಗಿಗೆ ಅಂತ ಮಾಡಿರೋಂತಹ ಡಿಸೈನ್ ಇದು. ಫುಲ್ಲು ಸ್ಲೀವ್ಸ್ಗೂ ಇದೇ ಥರ ವರ್ಕ್ ಬರುತ್ತೆ. ಇದು ಹ್ಯಾಂಡ್ ವರ್ಕಲ್ಲಿ ಮಾಡೋಕ್ಕೋದ್ರೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ ಪ್ರೈಸು. ಸೊ ಆ ಹುಡುಗಿ ಬಂದ್ಬಿಟ್ಟು ಮಷಿನ್ ವರ್ಕಲ್ಲೇ ಇರಲಿ ಅಂತ ಮಾಡಿಸಿರೋದು. ಇದು ಪಾಟ್ ನೆಕ್ಕಲ್ಲಿ ಬರುತ್ತೆ, ಬಟ್ ನೆಕ್ ಲೈನ್ ಏನು ವರ್ಕ್ ಬಂದಿರುತ್ತಲ್ವ ಅದೇ ಡಿಸೈನೇನೆ ಪಾಟ್ ನೆಕ್ಕಲ್ಲಿ ವರ್ಕ್ ಬಂದಿದೆ ಇದು. ಸೊ ಈ ಥರ ಪಾಟ್ ನೆಕ್ಕಲ್ಲಿ ವರ್ಕ್ ಬಂದಿದೆ. ಇದು ಫುಲ್ಲು ಸ್ವಲ್ಪ ಗಮ್ ಹಾಕಿ ಇಟ್ಟಿದ್ದೀನಿ ಸ್ಟೋನು ಆರಲಿ ಅಂತ ಹೇಳ್ಬಿಟ್ಟು. ಆರಿದ ಮೇಲೆ ನಾನು ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಎಷ್ಟು ಅವರ್ ನಿದ್ದೆ ಮಾಡಿದ್ಯಾ ನವಿ?
ಸೊ ಈ ಕೆಲಸದ ಮಧ್ಯೆ ನಮಗೆ ಕರೆಕ್ಟಾಗಿ ನಿದ್ದೆನೇ ಆಗ್ತಾಯಿಲ್ಲ ಪಾಪ. ಬರೋ ಒಂದು ದಿನಕ್ಕೆ ಒಂದು ಮೂರು ಅವರು ನಾಲ್ಕು ಅವರು ಈ ಥರ ನಿದ್ದೆ ಆಗ್ತಾಯಿದೆ ನಮಗೆ. ಸೊ ನನಗೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ನನಗೆ ಸದ್ಯಕ್ಕೆ ಬಾ ಎಲ್ಲ ಹೋಗಿ ತಿನ್ಕೊಂಡು ಬರೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿ ಹೋದರು. ಸೊ ಆಲ್ಮೋಸ್ಟ್ ಒಂದು ಹತ್ತಿಬೆಲೆ ರೋಡಲ್ಲಿ ಒಂದು ಹೋಟೆಲ್ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಆಲ್ಮೋಸ್ಟಲ್ಲಿ ಅದೇ ಆ ಹೋಟೆಲ್ನಲ್ಲೇ ನಮಗೆ ಇಷ್ಟ ಆಗೋದು. ಸೊ ಹೋಗಿ ಆಲೂ ಪರೋಟ ಸ್ವಲ್ಪ ಒಂದು ಸ್ವಲ್ಪ ರೈಸ್ ಅಂದರೆ ಫ್ರೈಡ್ ರೈಸ್ ಥರ ತಿನ್ಕೊಂಡು ಬಂದ್ವಿ. ಇದು ಕಂಪ್ಲೀಟಾಗಿ ಈ ಥರ ಕಾಣಿಸುತ್ತೆ ವರ್ಕು. ಇದು ನೆಕ್ಸ್ಟ್ ಡೇ ನಾನು ಕಂಪ್ಲೀಟ್ ಆದಮೇಲೆ ಈ ಒಂದು ವರ್ಕ್ನ ಮಾಡ್ಕೊಂಡಿರೋದು. ಮಿನಿಮಮ್ ಏನಿಲ್ಲ ಅಂದರೂ ಸಹ ಒಂದು ಇದು ಫುಲ್ ಫಿನಿಶ್ ಮಾಡಲಿಕ್ಕೆ ನಮಗೆ ಒಂದು ಟೆನ್ ಹಾರ್ಸ್ ಅಂತ ಒಂದು ಒಂದು ದಿನ ಬೇಕಾಗುತ್ತೆ. ಇದು ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗಿದ್ದು ನಾಲ್ಕೂವರೆ ಐದು ಗಂಟೆಗೆ ನಾನು ಇದನ್ನು ಕಂಪ್ಲೀಟ್ ಮಾಡಿರೋದು. ಇನ್ನೂ ಜಾಸ್ತಿನೇ ಟೈಮ್ ಆಯಿತು, ನಾನು ಅಷ್ಟು ಕರೆಕ್ಟಾಗಿ ಟೈಮಿಂಗ್ಸ್ನ ನಾನು ನೆನ್ಪಿಟ್ಕೊಂಡಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೆ ಬ್ಯಾಕ್ ಬ್ಯಾಕ್ ಒಂದೇ ನಿಮಗೆ ಮೂರುವರೆ ಅವರ್ ಮೇಲೆ ಬರುತ್ತೆ. ದಾರ ಕಟ್ಟಾಗೋದು ಅದು ಇದು ಎಲ್ಲ ಸೇರಿಸಿ ಒಂದು ನಾಲ್ಕು ಅವರ್ ಲೆಕ್ಕ ಬರುತ್ತೆ ನಿಮಗೆ ಬ್ಯಾಕ್ ಒಂದೇ. ಅಂದರೆ ಸ್ವಲ್ಪ ಹೆವಿ ಇದೆ, ಗ್ರ್ಯಾಂಡಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬಟ್ ಡಾರ್ಕ್ ಕಲರ್ಗೆ ಏನಾದರೂ ಹಾಕ್ಸಿದ್ರೆ ಈ ಡಿಸೈನು ಒಳ್ಳೆ ಕಾಂಬಿನೇಷನಲ್ಲಿ ವರ್ಕ್ನ ಮಾಡಿಸ್ಬೋದು. ಬಟ್ ಇದು ಲೈಟ್ ಕಲರ್ ಆಯಿತು, ಲೈಟ್ ಕಲರ್ಗೆ ಅಷ್ಟೊಂದು design okay, but look wise ಸ್ವಲ್ಪ ಡಲ್ ಅನಿಸುತ್ತೆ. ಬಟ್ ಸ್ಟಿಚ್ ಆದಮೇಲೆ ಔಟ್ಲುಕ್ ಯಾವ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಚೆನ್ನಾಗಿ ಕಂಡರೂ ಕಾಣಿಸ್ಬೋದು. ತುಂಬಾ ರೇರ್ ಈ ಥರ ಕಲರ್ಸ್ಗಳು ಚೂಸ್ ಮಾಡ್ಕೊಳೋದು. ಬಟ್ ತುಂಬಾ ಚೆನ್ನಾಗಿತ್ತು ಡಿಸೈನ್ ಮಾತ್ರ. ಅದು ನನಗೆ ಸ್ಲೀವ್ಸ್ ತುಂಬ ಇಷ್ಟ ಆಯಿತು. ಎರಡು ಪಿಕಾಕು, ಹಾಗೆ ಸೆಂಟ್ರಲ್ಲಿ ಲಟ್ಕನ್ನು, ಮತ್ತು ಸೆಂಟ್ರಲ್ಲಿ ಕೂಡ ನಾನು ನೆಟ್ಗೆ ಈ ಥರ ವರ್ಕ್ನ ಮಾಡಿದ್ದೀನಿ ತ್ರೀ ಡ್ರಾಪಲ್ಲಿ. ಹಾಗೆ ಆ ಹುಡುಗಿ ನನಗೆ ಡೋರಿನೂ ಬೇಕಿತ್ತಕ್ಕ ಇನ್ನು ಈ ಮಿಕ್ಕಿರೋ ಬ್ಲೌಸ್ಗೆ ಅಂತ ಹೇಳ್ತು. ಸೊ ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಪೀಸ್ನ ಆಲ್ರೆಡಿ ಅವರು ಅತ್ತೆನೇ ಸ್ಟಿಚ್ ಮಾಡಿಬಿಟ್ಟಿದ್ರು ಅಲ್ಲೇ. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಸ್ವಲ್ಪ ಅದ್ರ ಮಿಕ್ಕಿರೋ ಪೀಸ್ನ ಇಸ್ಕೊಂಡು ಈ ಥರ ಡೋರಿನ ಮಾಡಿ ಕೊಟ್ಟೆ. ಇನ್ನೊಂದು ಬ್ಲೌಸ್ಗೆ ಗ್ರೀನ್ ಕಲರ್ ಬ್ಲೌಸ್ ಕೂಡ ಇತ್ತು. ಅದಕ್ಕೆ ನಾನು ಅವ್ರ ಅಕ್ಕಂದು ಸ್ಯಾರಿ ವರ್ಕ್ ಮಾಡಬೇಕಾದ್ರೆ ಅದ್ರ ಮೇಲೆ ನಾನು ಹಾಕಿ ಕೊಟ್ಬಿಟ್ಟೆ ನಾನು. ಅದಾದಮೇಲೆ ಇದೊಂದು ಹ್ಯಾಂಡ್ ವರ್ಕು ಬ್ಲೌಸ್ ಡಿಸೈನು, ಬರೀ ಜರ್ದೋಸಿ ಮತ್ತು ಶುಗರ್ ಬೀಡ್ಸ್ನ ಮತ್ತು ಪರ್ಲ್ ಯೂಸ್ ಮಾಡಿಬಿಟ್ಟು ಮಾಡಿರೋವಂಥದ್ದು. ಇದರಲ್ಲಿ ಇನ್ನೇನು ಎಕ್ಸ್ಟ್ರಾ ಸ್ಟೋನ್ ಆಗಲಿ ಅಂಥದ್ದು ಏನೂ ಸಹ ಯೂಸ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಡೀಸೆಂಟಾಗಿದೆ ಡಿಸೈನು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ನನಗಿದು ತುಂಬ ಇಷ್ಟ ಆಯಿತು ಹೇಳಬೇಕು ಅಂದರೆ. ಡಿಸೈನು ಎಲ್ಲೂ ಸಹ ಸಿಗಾಕೊಳ್ಳೋದಾಗಲಿ ತಗ್ಲಾಕೊಳ್ಳೋದಾಗಲಿ ಏನೂ ಇಲ್ಲ. ಬಟ್ ನಾವು ಜರ್ದೋಸಿ ಹಾಕಿ ವರ್ಕ್ ಮಾಡಿಸಿರ್ತೀವಿ ಅಂತ ಅಂದಮೇಲೆ ಅದನ್ನು ನೀಟಾಗಿ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿದ್ರೆ ಮಾತ್ರನೇ ಹ್ಯಾಂಡ್ ವರ್ಕ್ ಬ್ಲೌಸ್ಗಳು ನಿಮಗೆ ಸ್ವಲ್ಪ ಲಾಂಗ್ ಲಾಸ್ಟಿಂಗಾಗಿ ಬರುತ್ತೆ. ಇಲ್ಲ ಅಂತಂದರೆ ಎಲ್ಲಂದರೆ ಅಲ್ಲಿ ನಾನು ನಾರ್ಮಲ್ ಬ್ಲೌಸ್ ಥರ ಫೋಲ್ಡ್ ಮಾಡಿ ಎಲ್ಲಂದರೆ ಅಲ್ಲಿ ಇಟ್ಬಿಡ್ತೀನಿ ಅಂತಂದರೆ ನಿಜವಾಗ್ಲೂ ನಿಮಗೆ ಬಾಳಿಕೆ ಬರೋದಿಲ್ಲ. ಸೊ ಕೆಲವೊಬ್ರು ಕಂಪ್ಲೇಂಟ್ ಇದೆ, ಹ್ಯಾಂಡ್ ವರ್ಕ್ ತುಂಬ ದಿನ ಬರಲ್ಲ ಅಂತಾರೆ, ಬೀಡ್ ಕಪ್ಪಾಗುತ್ತೆ, ಬೆಳ್ಳಗಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲ ಆದ್ರೂ ಅಷ್ಟೇ, ಮೈ ಮೇಲಿರೋ ಬಣ್ಣನೇ ಶಾಶ್ವತ ಅಲ್ಲ ಅಂತೆ. ನೀವು ಇದನ್ನು ತೊಗೊಂಡು ಬಂದುಬಿಟ್ಟು ನಮಗೆ ಕಲರ್ ಇರಲ್ಲ, ಬಣ್ಣ ಹೋಗುತ್ತೆ, ಕಪ್ಪಗಾಗುತ್ತೆ ಅಂತಂದರೆ, ನೀವು ಕರೆಕ್ಟಾಗಿ ನೀವು ಯೂಸ್ ಮಾಡಿ ಆದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಗಾಳಿಗಾಗಲಿ ಅಥವಾ ಬಿಸಿಲಿಗೆ ಹಾಕಿ ರಿಟರ್ನ್ ಅಂದರೆ ಉಲ್ಟಾ ಬ್ಲೌಸ್ನ ಉಲ್ಟಾ ಮಾಡಿ ನೀವು ಫೋಲ್ಡ್ ಮಾಡಿ ಇಟ್ರಿ ಅಂತಂದರೆ ತುಂಬ ದಿನ ಇರುತ್ತೆ. ನಮ್ಮದು ಇವಾಗ ತ್ರೀ ಇಯರ್ಸ್ ಆಯಿತು, ಫೋರ್ ಇಯರ್ಸ್ ರನ್ನಿಂಗು. ಇವಾಗ ನಾವು ನಾನು ಹ್ಯಾಂಡ್ ವರ್ಕ್ ಕಲ್ತಾಗಿಂದನೂ ಮಾಡಿರುವಂತಹ ವರ್ಕ್ ಬ್ಲೌಸು ಇನ್ನೂ ನನ್ನ ಹತ್ರ ಇದೆ, ಒಂದು ಕಲರ್ ಕೂಡ ಹೋಗಿಲ್ಲ. ಸೊ ಮೇಂಟೈನ್ ಮಾಡಿದರೆ ಎಲ್ಲನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಹೆಂಗಂದ್ರೆ ಹಂಗೆ ನೀವು ಅದನ್ನ ಇಟ್ಕೊಂಡ್ರೆ ಹೆಂಗಿರುತ್ತೆ, ಅದು ಇರೋದಿಲ್ಲ, ಬೇಗನೆ ಹಾಳಾಗ್ಬಿಡುತ್ತೆ. ಬಟ್ ಈ ಜರ್ದೋಸಿ ಎಲ್ಲ ತುಂಬ ಸೆನ್ಸಿಟಿವ್, ಸ್ವಲ್ಪ ಎಲ್ಲಾದರೂ ಸಿಗಾಕ್ಕೊಂಡು ಒಂದು ಸ್ವಲ್ಪ ಎಳೀತು ಅಂತಂದರೆ ಸ್ಪ್ರಿಂಗ್ ತಂತಿ ಥರ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಥರ ಜರ್ದೋಸಿ ವರ್ಕು ತುಂಬ ಯಾರೂ ಮಾಡಿಸಲ್ಲ. ಸೊ ನಾವು ಮೇಂಟೈನ್ ಮಾಡ್ತೀವಿ, ಕರೆಕ್ಟಾಗಿ ಇಟ್ಕೊಳ್ತೀವಿ ಅನ್ನೋರು ಮಾತ್ರನೇ ಈ ಥರ ವರ್ಕ್ನ ಮಾಡಿಸ್ತಾರೆ. ಸೊ ಇದು ಡಬಲ್ not ಬಳ್ಳಿ ವರ್ಕಲ್ಲಿ ಬಂದಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಇಲ್ಲಿ ಚಮ್ಕೀಸ್ನ ಯೂಸ್ ಮಾಡಿ.